ರೀತಿಯಾದಂತಹ ಬೆಳವಣಿಗೆ. ಮತ್ತೊಂದು ಕಡೆ Davangere ಯಲ್ಲೂ ಕೂಡ ಬಂಡಾಯದ ಬಿಸಿ ದಿನೇ ದಿನೇ ಜಾಸ್ತಿ ಆಗ್ತಲೇ ಇದೆ. ನೋಡಿ, ಅಲ್ಲಿ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ ಅನ್ನ ಒಗ್ಗಟ್ಟಾಗಿ ಕರ್ಕೊಂಡು ಹೋಗುವ ಪ್ರಯತ್ನ ನಡೀತಾ ಇದೆ. ಕಾಂಗ್ರೆಸ್ನಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಬಂಡಾಯದ ಬೇಗುದಿ. ಹಲವು ಜಿಲ್ಲೆಗಳ ಬಂಡಾಯಕ್ಕೆ ಲಿಸ್ಟ್ಗೆ Davangere ಈಗ ಸೇರ್ಪಡೆಗೊಂಡಿದೆ. ಟಿಕೆಟ್ ಕೈ ತಪ್ಪಿದ್ದಕ್ಕೆ ವಿನಯ್ ಕುಮಾರ್ ಬಂಡಾಯವಾಗಿ ಸ್ಪರ್ಧೆ ಮಾಡ್ತಾರನ್ನುವ ಚರ್ಚೆಗಳು ಶುರುವಾಗಿದೆ. ಕೈ ಬಂಡಾಯ ಅಭ್ಯರ್ಥಿ ವಿರುದ್ಧ ಅಹಿಂದ ನಾಯಕರು ಸಮರವನ್ನ ಸಾರೋದಕ್ಕೂ ಕೂಡ ಮುಂದಾಗಿದ್ದಾರೆ. ಕುರುಬ ಲಂಬಾಣಿ ಸೇರಿ ಕಾಂಗ್ರೆಸ್ ಅಹಿಂದ ನಾಯಕರ ಸುದ್ದಿಗೋಷ್ಠಿ ಕೂಡ ನಡೀತಾ ಇದೆ. Davangere ನಗರದ ಬಾಪೂಜಿ ಗೆಸ್ಟ್ ಹೌಸ್ನಲ್ಲಿ ಸುದ್ದಿಗೋಷ್ಠಿ ನಡೆದಿದೆ. ವಯಸ್ಸಿದೆ, ದಿಢೀರೆಂದು ಟಿಕೆಟ್ ಕೇಳೋದು ಸರಿಯಲ್ಲ, ಪಕ್ಷದ ಬಗ್ಗೆ ಕಾಳಜಿ ಇದ್ರೆ ನಮ್ಮ ಜೊತೆ ಬಂದು ಅಭ್ಯರ್ಥಿಗೆ ಬೆಂಬಲ ನೀಡಿ. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಬಿ ಮಂಜಪ್ಪ ಸೇರಿ ಹಲವರು ಈಗ ಮನವಿಯನ್ನ ಮಾಡಿಕೊಂಡಿದ್ದಾರೆ. ನೋಡಿ,
ಮುಂದೆ ವಿನಯ್ ಕುಮಾರ್ಗೂ ಸಹ ಅವಕಾಶಗಳು ಸಿಗ್ತವೆ. ಯಾರು ಅವಕಾಶದ ವಂಚಿತರೇನಿಲ್ಲ. ಯಾರು ಒಂದೇ ಸತಿಗೆ ದಿಢೀರನ್ನಾಗೆ ಬಂದು ಏಕ್ದಮ್ ರಾಜಕಾರಣಿಗಳು ಆಗಕ್ಕಾಗೋದಿಲ್ಲ. ಇವರು ನಿಮಗೆ ತಮಗೆಲ್ಲ ಮಾಧ್ಯಮದವ್ರಿಗೂ ಮ ಗೊತ್ತಿರ್ಬೋದು, ಅವರು ಇತ್ತೀಚಿನ ದಿನಗಳಲ್ಲಿ ವಿಧಾನಸಭಾ ಚುನಾವಣೆಗಿಂತ ಹಿಂದೂ ಇದ್ದಿಲ್ಲ, ಅವರು ಚುನಾವಣೆಯಲ್ಲೂ ಇದ್ದಿಲ್ಲ. ಚುನಾವಣೆ ಆದ ನಂತರ ಅವರು ನಮ್ಮ ಜಿಲ್ಲೆಗೆ ಬಂದರು. ಎಲ್ಲಿಂದ ಬಂದರು, ಯಾಕೆ ಬಂದರು, ಎಲ್ಲಿಂದ ಬಂದರು ನಮಗಂತೂ ಗೊತ್ತಿಲ್ಲ. ಇರಲಿ, ನಾವೇನು ಅವ್ರ ಇತಿಹಾಸನ ಕೆದ್ಕಕ್ಕೆ ಹೋಗಲ್ಲ. ಯಾಕೆಂದರೆ ಯಾರು ಎಲ್ಲಿಂದ ಬೇಕಾದ್ರು, ನಿನ್ನೆ ಮೊನ್ನೆ ಸಿದ್ದರಾಮಯ್ಯನವರೇ ಹೇಳಿದರು, ನಾನು ಇಲ್ಲಿ ಬೆಂಗಳೂರಿಂದ ಮೈಸೂರಿಂದ ಹೋಗಿ ಬಾದಾಮಿ ನಿಂತು ಗೆದ್ದಿಲ್ಲೇನ್ರ ಯಾ ಹಾಗೆ ಅಂತಂದು. ಆದರೆ ಅವ್ರು ಎಲ್ಲಿಂದ ಬಂದರೆ ಯಾಕಂದ್ರೆ ಅದನ್ನು ಪ್ರಶ್ನೆ ಮಾಡಲ್ಲ. ಎಲ್ಲಿಂದ ಬಂದಿರಲಿ, ಕೇಳೋದಕ್ಕೆ ಹಕ್ಕಿದೆ, ಪಕ್ಷದಲ್ಲಿ ಅವ್ರಿಗೆ ಗುರ್ಸ್ಕೊಳಕ್ಕೂ ಹಕ್ಕಿದೆ. ಮಾಡಲಿ, ನಮ್ಮ ಜೊತೆಗೆಲ್ಲ ಬಂದು ಒಂದು ಒಳ್ಳೆಯ ಸಂಘಟನೆ ಮಾಡಿ ಕೆಲಸವನ್ನು ಮಾಡಿ ನಮ್ಮ ಜೊತೆ ಕೈ ಜೋಡಿಸ್ತೀವಿ. ಮುಂದೆ ಅವ್ರಿಗೆ ಒಳ್ಳೆಯ ಒಂದು ಅವಕಾಶಗಳು ಸಿಗ್ತವೆ ಹಂತ ಹಂತವಾಗಿ. ಮುಂದೆ ವಿನಯ್ ಕುಮಾರ್ಗೂ ಸಹ ಅವಕಾಶಗಳು ಸಿಗ್ತವೆ. ಯಾರು ಅವಕಾಶದ ವಂಚಿತರೇನಿಲ್ಲ. ಯಾರು ಒಂದೇ ಸತಿಗೆ ದಿಢೀರನ್ನಾಗೆ ಬಂದು ಏಕ್ದಮ್ ರಾಜಕಾರಣಿಗಳು ಆಗಕ್ಕಾಗೋದಿಲ್ಲ. ಇವರು ನಿಮಗೆ ತಮಗೆಲ್ಲ ಮಾಧ್ಯಮದವ್ರಿಗೂ ಮ ಗೊತ್ತಿರ್ಬೋದು, ಅವರು ಇತ್ತೀಚಿನ ದಿನಗಳಲ್ಲಿ ವಿಧಾನಸಭಾ ಚುನಾವಣೆಗಿಂತ ಹಿಂದೂ ಇದ್ದಿಲ್ಲ, ಅವರು ಚುನಾವಣೆಯಲ್ಲೂ ಇದ್ದಿಲ್ಲ. ಚುನಾವಣೆ ಆದ ನಂತರ ಅವರು ನಮ್ಮ ಜಿಲ್ಲೆಗೆ ಬಂದರು. ಎಲ್ಲಿಂದ ಬಂದರು, ಯಾ.
ಚಿತ್ರದುರ್ಗದಲ್ಲಿ ಕೇವಲ ಬಿಜೆಪಿಯಲ್ಲಿ ಮಾತ್ರ ಬಂಡಾಯ ಇದೆ, ಕಾರ್ಯಕರ್ತರು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ರು ಅಂತ ಇತ್ತು. ಆದ್ರೆ ಈಗ ಕಾಂಗ್ರೆಸ್ನಲ್ಲೂ ಕೂಡ ಆ ಒಂದು ಬಂಡಾಯದ ಬಿಸಿ ತಟ್ಟೋದಕ್ಕೆ ಶುರುವಾಗಿದೆ. ಚಿತ್ರದುರ್ಗ ಅಷ್ಟೇ ಅಲ್ಲ, ಬೇರೆ ಬೇರೆ ಭಾಗದಲ್ಲೂ ಕೂಡ ಈಗ ಬಂಡಾಯದ ಬಿಸಿ ಕಾಂಗ್ರೆಸ್ ಪಾಳದಲ್ಲೂ ಕೂಡ ಶುರುವಾಗ್ತಾ ಇದೆ. ದಿನೇ ದಿನೇ ಹೆಚ್ಚಾಗ್ತಲೇ ಇದೆ ಬಂಡಾಯದ ಬಿಸಿ. ಇದೀಗ ಕಾಂಗ್ರೆಸ್ನಲ್ಲಿ ಅಸಮಾಧಾನದ ಬೇಗುದಿ ಎದ್ದಿದ್ದು ಉಸ್ತುವಾರಿ ಸಚಿವ ಡಿ ಸುಧಾಕರ್ ನೇತೃತ್ವದ ಸಭೆಗೆ ನಾಯಕರು ಗೈರಾಗಿದ್ದಾರೆ. ಸಭೆಗೆ ನಿಗಮ ಅಧ್ಯಕ್ಷರು, ಶಾಸಕರು ಗೈರಾಗಿದ್ದಾರೆ. N Y Gopalakrishna, K C Veerendra Pappi, Savita Raghu, doctor Yogesh Babu, Pasha ಗೈರಾಗಿದ್ದಾರೆ. Lok Sabha ಚುನಾವಣೆ ಹಿನ್ನೆಲೆ ಕರೆದಿದ್ದಂತಹ ಸಭೆಗೆ ಎಲ್ಲರೂ ಕೂಡ ಅಬ್ಸೆಂಟ್ ಆಗಿದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ ಪಾಳದಲ್ಲಿ ಎಲ್ಲವೂ ಸರಿ ಇದೆ ಅಂತ ಹೇಳಿಕೊಳ್ಳುವಂತ ಚಿತ್ರದುರ್ಗದಲ್ಲಿ ಏನೂ ಸರಿ ಇಲ್ಲ ಅನ್ನೋದು ಈ ಒಂದು ಸಭೆಯಿಂದ ಗೊತ್ತಾಗ್ತಾ ಇದೆ. ನೋಡಿ, ಪ್ರಮುಖ ಶಾಸಕರೇ ಆಗಮಿಸಿಲ್ಲ ಡಿ ಸುಧಾಕರ್ ಅವರು ಕರೆದಿರುವಂತಹ ಸಭೆಗೆ. ನಿಗಮಾಧ್ಯಕ್ಷರು, ಶಾಸಕರು ಎನ್ ವೈ ಗೋಪಾಲಕೃಷ್ಣ, ವೀರೇಂದ್ರ ಪಪ್ಪಿ ಸೇರಿದಂತೆ ಸವಿತಾ ರಘು, ಡಾಕ್ಟರ್ ಯೋಗೇಶ್ ಬಾಬು, ಪಾಷಾ ಇವರೆಲ್ಲರೂ ಕೂಡ ಗೈರಾಗಿದ್ದಾರೆ. ಹಾಗಾದ್ರೆ ಈ ಅಸಮಾಧಾನದ ವಿಚಾರ ಇದೆಯಲ್ಲ, ಪೆಟ್ಟು ಕಾಂಗ್ರೆಸ್ ಪಾಳ್ಯಕ್ಕೆ ಬೀಳುತ್ತಾ? ನೋಡಿ, ಡಿ ಸುಧಾಕರ್ ಅವರಿದ್ದಾರೆ, ಸಭೆ ಕರೆದಿದ್ದಾರೆ, ಎಲ್ಲರೂ ಬನ್ನಿ ಅಂತೇಳಿ ಕರೆ ಕೊಟ್ಟಿದ್ದಾರೆ, ಆದ್ರೆ ಯಾರು ಬಂದಿಲ್ಲ, ಎಲ್ಲರೂ ಕೂಡ ಆಬ್ಸೆಂಟ್ ಆಗಿದ್ದಾರೆ. ಹೀಗಾಗಿ ಕಾಂಗ್ರೆಸ್ ಪಾಳದಲ್ಲಿ ಅಸಮಾಧಾನ ಇರೋದು ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ.